ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಅಯ್ಯಂಡ್ರ ಭಾಗೀರಥಿ ಹೆಚ್ಚಿನ ಮತ ಪಡೆಯುವ ಮೂಲಕ ಗೆಲುವನ್ನು ಸಾಧಿಸಿದ್ದಾರೆ. ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿಯ ಚೇರಳ ಶ್ರೀಮಂಗಲ ವಾರ್ಡಿನ ಸಾಮಾನ್ಯ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಭಾಗೀರಥಿ ಅಯ್ಯಂಡ್ರ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸುಲೋಚನಾ ಸ್ಪರ್ಧಿಸಿದ್ರು. ಚುನಾವಣೆಯಲ್ಲಿ ನಾಲ್ಕುನೂರ ನಲವತ್ತು ಮತ ಚಲಾವಣೆಗೊಳ್ಳುವ ಮೂಲಕ ಶೇಕಡ ನಲವತ್ಮೂರು ಮತದಾನವಾಗಿತ್ತು. ಸುಲೋಚನಾ ನೂರ ಎಪ್ಪತ್ತೊಂಬತ್ತು ಮತಗಳನ್ನು ಪಡ್ಕೊಂಡ್ರೆ ಭಾಗೀರಥಿ ಅಯ್ಯಂಡ್ರ ಇನ್ನೂರ ನಲವತ್ತಾರು ಮತಗಳನ್ನು ಪಡ್ಕೊಂಡ್ರು. ಚೆಟ್ಟಳ್ಳಿ ಬಿಜೆಪಿ ತಾಲೂಕು ವಕ್ತಾರ ಹಾಗೂ ವಕೀಲ ಬಲ್ಲಾರಂಡ ಕಂಟಿಕಾರ್ಯಪ್ಪ, ಶಕ್ತಿ ಕೇಂದ್ರದ ಅಧ್ಯಕ್ಷ ರವಿ ಎನ್ಎಸ್, ಬಿಜೆಪಿಯ ಚೆಟ್ಟಳ್ಳಿ ವಾರ್ಡ್ ಅಧ್ಯಕ್ಷ ಪುತ್ತರಿರ ಶಿವು ನಂಜಪ್ಪ, ಅಯ್ಯಂಡ್ರ ಲೋಹಿತಾಶ್ವ, ಶುಭಾಂಗಿನಿ, ಆಶಾಬಾಬು ಹಾಗೂ ಕಾರ್ಯಕರ್ತರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಉಪಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಹಿನ್ನೆಲೆ ಚೆಟ್ಟಳ್ಳಿ ಬಿಜೆಪಿ ಶಕ್ತಿ ಕೇಂದ್ರದಿಂದ ಚೆಟ್ಟಳ್ಳಿ ಪಟ್ಟಣದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು.
ವಂದೇ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಕಿ ಭಾರತೀಯ ಜನತಾ ಪಾರ್ಟಿ ಕಿ. ಸಾಮಾನ್ಯ ಮಹಿಳಾ ಸ್ಥಾನದ ಒಂದು ಉಪಚುನಾವಣೆಯಲ್ಲಿ ಅಭ್ಯರ್ಥಿಯಾದ ಭಾಗೀರಥಿ ಅಮ್ಮನವರು ಒಂದು ಅತ್ಯುತ್ತಮವಾದ ಒಂದು ಮತವನ್ನು ಪಡೆದು ಗೆದ್ದಿರ್ತಾರೆ. ಆ ಒಂದು ವಿಜಯೋತ್ಸವದ ವಿಚಾರವಾಗಿ ನಾವೆಲ್ಲರೂ ಕಾರ್ಯಕರ್ತರು ನಾವು ಈ ಚೆಟ್ಟಳ್ಳಿಯ ಒಂದು ಸಭೆಯಲ್ಲಿ ಟೌನ್ ಅಲ್ಲಿ ನಾವು ಸೇರ್ಕೊಂಡಿದ್ದೇವೆ. ಈ ಒಂದು ವಿಜಯೋತ್ಸವಕ್ಕೆ ನಮ್ಮ ತಾಲೂಕು ಅಧ್ಯಕ್ಷರಾದ ಗೌತಮ್ ಜಿ ಅವರು ನಮ್ಮ ಮೇಲೆ ಪ್ರೀತಿ ಇಟ್ಟು ಇಲ್ಲಿ ಆಗಮಿಸಿದ್ದಾರೆ. ಚೆಟ್ಟಳ್ಳಿ ಮೇಲೆ ತುಂಬಾ ಪ್ರೀತಿ ಇಟ್ಟು ಆಗಮಿಸಿದ್ದಾರೆ ಕಾರ್ಯಕರ್ತರ ಮೇಲೆ. ಸೊ ಅವರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ಪಾರ್ಟಿಯ ಅಭ್ಯರ್ಥಿಯಾಗಿ ಈ ಚೆಟ್ಟಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸಿದ್ದೀನಿ. ನನಗೆ ಗೆಲುವನ್ನು ತಂದುಕೊಟ್ಟಂತ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಈ ಊರಿನ ಎಲ್ಲ ಗಣ್ಯರು ಎಲ್ಲರೂ ನನಗೆ ಸಹಕಾರ ಕೊಟ್ಟಂತ ನನ್ನ ಪ್ರೀತಿಯ ಸ್ನೇಹಿತರಿಗೂ ಎಲ್ಲರಿಗೂ ಸಹಿತ ಧನ್ಯವಾದವನ್ನು ಅರ್ಪಿಸ್ತೇನೆ.
ಇಲ್ಲಿ ಗ್ರಾಮ ಸಭೆ ನಡೆಯದೆ ವರ್ಷ ಎಷ್ಟಾಯ್ತು? ಪಂಚಾಯಿತಿ ಅಧ್ಯಕ್ಷರು ಇದ್ದು ಅದು ಸಮೇತ ಇಲ್ಲಿ ಗೊತ್ತಿದೆ ಯಾರಿಗಾದ್ರೆ. ಇದನ್ನ ಅದು ತೋರಿಸಿಕೊಟ್ಟಿದ್ದಾರೆ ಈ ಭಾಗದ ಶ್ರೀಮಂಗಲ ಭಾಗದ ಮತದಾರ ಬಂಧುಗಳು. ಅವ್ರನ್ನ ನೋಡಿಬಿಟ್ಟು ಎಲ್ಲರೂ ಪಾಠ ಕಲಿಬೇಕು. ಮುಂದಿನ ಚುನಾವಣೆ ಗ್ರಾಮ ಪಂಚಾಯತಿ ನಮ್ಮದೇ ಆಗಬೇಕು. ನಿಮ್ಮದು ಹೋರಾಟ ಅದರಲ್ಲಿ ಕೂರೋದು ಮಾತ್ರ ಅಲ್ಲ, ನೀವು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಗ್ರಾಮ ಸಭೆ ಎಷ್ಟು ಸಮಯ ಆಯ್ತು ನಡೆಯದೆ, ವಾರ್ಡ್ ಸಭೆ ನಡೆಯದೆ ಎಷ್ಟು ಸಭೆ ಆಗಿದೆ, ನಿಮ್ಮಲ್ಲಿ ಏನಾಗಿದೆ ಅನ್ನೋಂಥ ಕಾಳಜಿಯನ್ನ ಪ್ರತಿ ಮೆಂಬ ಮೆಂಬರ್ಗಳು ಸಮೇತ ತಗೊಳ್ಬೇಕು. ಓ, ಎರಡು ಜನ ವಿರೋಧ ಪಕ್ಷ ಅಂದ್ರೆ ಎರಡು ಜನ ವಿರೋಧ ಪಕ್ಷ ಒಂದ್ಸಲ ಬೀಗ ಹಾಕಿ. ನಾನು ಸಮೇತ ಗ್ರಾಮ ಪಂಚಾಯತಿ ಸದಸ್ಯನಾಗಿರುವಾಗ ಇದೇ ಸಿ ಅಬ್ದುಲ್ ಅವರ ಒಳಗೆ ಸೇರ್ಕೊಂಡು ಬೀಗ ಹಾಕಿದೆ. ಯಾಕೆ ನಿಮ್ಗೆ ಆ ಗಟ್ಟಿತನ ಬರ್ತಾ ಇಲ್ಲ? ಈ ಗಟ್ಟಿತನ ಬರಬೇಕು. ಮೊನ್ನೆ ಆ ಮತದಾರರು ಹೇಳುವಾಗ ನನಗೆ ಬೇಜಾರಾಯ್ತು. ರಸ್ತೆಯ ಬದಿಯಲ್ಲಿ ಒಂದು ಕಚ್ಚಡ ಕಡಿಯೋ ಯೋಗ್ಯತೆ ಈ ಗ್ರಾಮ ಪಂಚಾಯತಿ ಇಲ್ಲ.